Welcome to Plantation Info. July ತಿಂಗಳಲ್ಲಿ ಮೆಣಸಿನ ಗರಿಗಳು ಬಂದಿರುತ್ತದೆ. ಹಾಗಾಗಿ ಜುಲೈ ತಿಂಗಳಲ್ಲಿ ಮಾಡಬೇಕಾದ ಕೆಲಸಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಕೊಳೆ ರೋಗ ನಿಯಂತ್ರಣಕ್ಕೆ ಬೋರ್ಡೋ ಸ್ಪ್ರೇಯನ್ನು ಮಾಡುವುದು ಉತ್ತಮ. ಕಾಪರ್ ಸಲ್ಫೇಟ್ ಎರಡು ಕೆ ಜಿ, ಸ್ಪ್ರೇ ಲೈಮ್ ಎರಡು ಕೆ ಜಿ, ಪೊಟ್ಯಾಷಿಯಂ ನೈಟ್ರೇಟ್ ಒಂದು ಕೆ ಜಿ, ಪ್ಲಾನಫಿಕ್ಸ್ ಎಪ್ಪತ್ತೈದು ಎಮ್ ಎಲ್, ಹಾಗೆಯೇ ಸ್ಪ್ರೆಡ್ಡರ್ ನೂರು ಎಮ್ ಎಲ್ ಹಾಕಿ ಒಂದು ಸ್ಪ್ರೇಯನ್ನು ಮಾಡಿದರೆ ಮೆಣಸಿನ ಬಳ್ಳಿಯನ್ನು ಕೊಳೆ ರೋಗದಿಂದ ರಕ್ಷಿಸಬಹುದು. ಇದನ್ನು ಮಳೆಗಾಲದ ಗ್ಯಾಪಲ್ಲಿ ನೋಡಿ ಮಾಡುವುದು ತುಂಬ ಒಳ್ಳೆಯದು. ಈ ಸ್ಪ್ರೇಯನ್ನು ಮಾಡುವುದರಿಂದ ಮೆಣಸಿನ ಬಳ್ಳಿಯು ತುಂಬ ಚೆನ್ನಾಗಿ ಇರುತ್ತದೆ. ಹಾಗೆಯೇ foot rot phytophthora ಕಾಯಿಲೆಯನ್ನು ನೋಟಿಸ್ ಮಾಡಿದರೆ ಇನ್ಫೆಕ್ಟೆಡ್ ಮತ್ತು ಅದರ ಸುತ್ತಲಿನ ಬಳ್ಳಿಗೆ ಮೆಟಾಲಾಕ್ಸಿಲ್ ಇನ್ನೂರು ಗ್ರಾಂ, ಮ್ಯಾಂಕೋಸೆಬ್ ನಾನ್ನೂರು ಗ್ರಾಂ, ಎಮ್ ಎ ಪಿ ಒಂದು ಕೆ ಜಿ, ಹ್ಯೂಮಿಕ್ ಆಸಿಡ್ ಒಂದು ಕೆ ಜಿ, ಇಮಿಡಾಕ್ಲೋರೋಪಿಡ್ ಇನ್ನೂರು ಎಮ್ ಎಲ್ ಇದನ್ನು ಇನ್ನೂರು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಐದರಿಂದ ಹತ್ತು ಲೀಟರಂತೆ ಬಳ್ಳಿಗೆ ಹಾಕಬೇಕು. ಹಾಗೆಯೇ ಆರ್ಗ್ಯಾನಿಕ್ ಮೆಥಡಲ್ಲಿ ಕಾಯಿಲೆಗಳ ನಿಯಂತ್ರಣಕ್ಕೆ ಬೇವಿನ ಹಿಂಡಿಯ ಜೊತೆಗೆ ಟ್ರೈಕೋಡರ್ಮಾ ಮತ್ತು ಪಚೋನಿಯವನ್ನು ಮಿಶ್ರಣ ಮಾಡಿ ಪ್ರತಿಯೊಂದು ಬಳ್ಳಿಗೆ ಹಾಕಬೇಕು. ಟ್ರೈಕೋಡರ್ಮಾ ಹಾಕುವುದರಿಂದ foot rot phytophthora ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಡಬಹುದು. ಹಾಗೆಯೇ ಪಚೋನಿಯನ್ನು ಹಾಕೋದರಿಂದ ನೆಮಾಟೋಡ್ ಕಂಟ್ರೋಲನ್ನು ಮಾಡಬಹುದು. ಯಾವುದೇ ರೀತಿಯ ಗೊಬ್ಬರವನ್ನು ಹಾಕುವಾಗ ಈ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಮರದ ಕೋಲನ್ನು ಬಳಸಿ. ಇದರಿಂದ ಮೆಣಸಿನ ಬಳ್ಳಿಗೆ ಯಾವುದೇ ರೀತಿಯ ಹಾನಿ ಉಂಟಾಗುವುದಿಲ್ಲ. ತುಂಬ ಮಳೆ ಬೀಳುವ ಪ್ರದೇಶದಲ್ಲಿ ಮೆಣಸಿನ ಬಳ್ಳಿಯನ್ನು ರಕ್ಷಿಸಲು ಬೇರುಗಳ ಜಾಗದಲ್ಲಿ ಪ್ಲಾಸ್ಟಿಕ್ ಹೊದಿಕೆಯನ್ನು ಹಾಕುವುದು ತುಂಬ ಉತ್ತಮ. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಮೆಣಸಿನ ಬಳ್ಳಿಯ ಬೇರುಗಳ ಸುತ್ತಲೂ ಪ್ಲಾಸ್ಟಿಕ್ ಹೊದಿಕೆಯನ್ನು ಹಾಕಬೇಕು. ಈ ಎಲ್ಲ ಕೆಲಸವನ್ನು ಜುಲೈ ತಿಂಗಳಲ್ಲಿ ಮಾಡಿದರೆ ನಿಮ್ಮ ಮೆಣಸಿನ ಬಳ್ಳಿಯು ತುಂಬ ಚೆನ್ನಾಗಿ ಇರುತ್ತದೆ ಹಾಗೂ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಅಗ್ರಿಕಲ್ಚರಲ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. Thank you.